Hello, ಕಾಲು ಸ್ಲಿಪ್ ಆಗಿ ಜಸ್ಟ್ ಬೀಳ್ತಿದ್ದೀನಿ ನಾ ಅಲ್ಲಿ. ಭಾರತದಾಗೆಲ್ಲ ದ್ರಾವಿಡ ಶೈಲಿನ ಅಷ್ಟು ಫೇಮಸ್ ಅಲ್ಲಿ ನಿಧಿ ಐತಿ. ನಮಗೆ ಗೈಡ್ ಹೇಳಿದ್ರು ಇದು ಇಮ್ಮಡಿ ಪುಲಕೇಶಿ ರಾಜ್ಯಭಾರದಾಗ ಹಿಂಗ ಕುಂಡಿರ್ತಿದ್ದ ಅಂತೇಳಿ. ಹಾಯ್, ಹಲೋ, ನಮಸ್ತೆ Karnataka, welcome to Arpita Arjun YouTube channel. So ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ, ನಾನು ತುಂಬ ಸಖತ್ತಾಗಿದ್ದೀನಿ. ಸೊ ಇವತ್ತಿನ ಲಾಗ್ನ ವಿಶೇಷ ಏನಪ್ಪ ಅಂತಂತಂದರೆ, ನಾವು ನಮ್ಮ ಕಾಲೇಜಿನಲ್ಲಿ ಹಿಸ್ಟ್ರಿ ಡಿಪಾರ್ಟ್ಮೆಂಟ್ ವತಿಯಿಂದ ಶೈಕ್ಷಣಿಕ ಪ್ರವಾಸಕ್ಕೆ ಹೋಗ್ತಾ ಇದ್ದೀವಿ. ಸೊ ಶೈಕ್ಷಣಿಕ ಪ್ರವಾಸ ಅಂತಂತಂದರೆ ಫೀಲ್ಡ್ ವರ್ಕ್ ಅಂತ ಹೇಳಿದರು. ಸೊ ಅಲ್ಲಿ ಹಿಸ್ಟಾರಿಕಲ್ ಪ್ಲೇಸಸ್ ಹೋಗಿ ಅಲ್ಲಿ ಎಲ್ಲ ಸ್ಟಡಿ ಮಾಡಿ ಬರಬೇಕು ಅಂತ ಹೋಗ್ತಾ ಇದ್ದೀವಿ. ನಮ್ಮ ಕಾಲೇಜಿನ ಹಿಸ್ಟ್ರಿ ಡಿಪಾರ್ಟ್ಮೆಂಟ್ನ ಎಲ್ಲ ಸ್ಟೂಡೆಂಟ್ಸ್ ಹೋಗ್ತಾ ಇದ್ದೀವಿ, ಆಮೇಲೆ ಟೀಚರ್ಸ್ ಬರ್ತಿದ್ದಾರೆ. ಸೊ ಅಲ್ಲಿ ಹೋದ ತಕ್ಷಣ ಅಲ್ಲಿಯ ಪೋಜು ಮಸ್ತಿನೆಲ್ಲ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದೇ ರೀತಿ ಅಲ್ಲಿ ಪ್ಲೇಸಸ್ನ ಮಹತ್ವ ಏನಾಗಿದೆ ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇನ್ನೇ ತಡ, let's go.
जय हो जय हो शंकरा, आदिदेव शंकरा, तेरे जाप के बिना चले ये सांस किस तरह।
Hello guys, ಇವಾಗ ತಾನೇ ಜಸ್ಟ್ Badami ನ ರೀಚ್ ಆದ್ವಿ. ಸೊ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಇವಾಗ ಮೇಲೆ ಹೋಗಬೇಕು. ಮೇಲೆ ಏನೇನಿದೆ, ಹೆಂಗಿದೆ, ಆಮೇಲೆ ನಮ್ಮ ಸರ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇನ್ನಾಗ ತಡ, ಬನ್ನಿ ಹೋಗೋಣ. ಸೊ ಆಲ್ರೆಡಿ ಇಲ್ಲೊಂದು ಯಾವುದೋ ಕಾಲೇಜ್ ಅಥವಾ ಸ್ಕೂಲ್ ಅನಿಸುತ್ತೆ ಬಂದಿದ್ದಾರೆ. ಅವ್ರದ್ದಾದ ತಕ್ಷಣ ನಾವು ಮೇಲೆ ಹೋಗಬೇಕು. ತುಂಬ ಜನ ಇದ್ದಾರೆ ಮೇಲೆ. ಅಂದರೆ ಇಲ್ಲೂ ದಾಳಿ ಆದಂಗೆ ಆತ್ರಿ ಸರಿ.
ಇಲ್ಲೂ ದಾಳಿ ಆಗೈತೆ.
ಮತ್ತು ಹಂಗೆ ಬೇರೆ ಯಾವ ಇವಾಗಿಲ್ಲಕ್ರಿ ಸರಿ, ಫ್ರಾಕ್ಚರ್ ಆಗಿಲ್ಲಕ್ರಿ ಹಿಂಗೆ?
ಇದ್ರಾಗ ಯಾವುದೋ ಅಂದ್ರೆ ಹೊರಗಿನ ಕಲ್ಲು ತಂದು ಎಲ್ಲೂ ಹಾಕಿಲ್ಲ, ಇಟ್ಟಿದ್ದಲ್ಲ.
ಕಲ್ಲನ್ನು ಇಟ್ಟಿದ್ದಲ್ಲ.
ಇದೇನು ಮ್ಯಾಲ ಮ್ಯಾಲ ಕಲ್ಲಿನ ಗುಡ್ಡ ಐತಲ್ಲ, ಅದನ್ನ ಕೊರದ ಮಾಡಿದ್ದಿದೆ ಅಷ್ಟೇ.
ಹಾಂ ರೀ. ಮತ್ತು ಅಲ್ಲಿ ಮೂರ್ತಿನ ಇಲ್ರಿ ಸರಿ ಒಳಗೆ ರೀ.
ಐತಲ್ಲ ಲಿಂಗ.
ಅದು ಲಿಂಗ ರೀ ಸರಿ ಅದ್ರಿ.
ಹೌದು, ಲಿಂಗ ಲಿಂಗ
ಅದು ನಂಗೆ ಹೆಂಗೆ ಕಾಣತೈತೆ ಅಂದ್ರೆ ಹಿಂಗೆ ಕೆಳಗೆ ಕಟ್ಟಿ ಮಾಡಿರ್ತಾರಲ್ರಿ, ಹೆಂಗೆ ಕಾಣತೈತಿ? ಕಟ್ಟಿ ಮಾಡಿರ್ತಾರಲ್ಲ ನಾ ಕೆಳಗೆ.
ಲಿಂಗ ಅದು. ಇದರ ಇಲ್ಲಿ ಒಟ್ಟು 4 ಗುಹೆ ಅದಾವ.
ಹಾಂ ರೀ, ಹಾಂ ರೀ.
ಇದ ಶೈವ ಗುಹೆ, ಇನ್ನೆರಡ ವೈಷ್ಣವ ಗುಹೆ ಅದಾವು. ಲಾಸ್ಟ್ ಒಂದು ಜೈನಿ ಲಾಸ್ಟ್.
ಜೈನರದೊಂದು ಇಲ್ಲೇ ಐತೇನ ರೀ? ಥರ್ಡ್ ಸೆಮ್ಮಿಗೆಲ್ಲ ಓದಂಗಿತ್ರಿ ಸರಿ.
ಇಲ್ಲಿ ವಿಷ್ಣು ದೇವಾಲಯ. ಆಲ್ಮೋಸ್ಟ್ Karnataka ದಾಗ ಎಲ್ಲ ವಿಷ್ಣು ದೇವಾಲಯಗಳು ಹಾಳಾಗ್ಯಾವ. ಶೈವ ದೇವಾಲಯಗಳು ಮಾತ್ರ ಪೂಜೆ ಇವತ್ತು ಆಗ್ತಾವೆ ಸರ್.
ರೀ ಎಡಮುಖ ಬಾದಾಮಿ ಚಾಲುಕ್ಯರದು ಮತ್ತು ವಿಜಯನಗರ ಸಾಮ್ರಾಜ್ಯದ್ದು ಅದು ವರಾಹನ ಬರುತ್ತಲ್ರಿ.
ಯಾವುದು? ಹಾಂ, ವಿಜಯನಗರ ಸಮ ಅದು ವರಾನ.
ಎಡಮುಖ ಬಲಮುಖ ಏನೋ ಡಿಫ್ರೆನ್ಸ್ ಅದ ರೀ ಅದಕ್ಕೆ ರೀ.
ಹಾಂ, ಎಡ, ಹೌದೌದು. ಇದು ಬಲಮುಖ ಇವ್ರದ್ದು ಬಾದಾಮಿ ಚಾಲುಕ್ಯರು.
ಬಲಮುಖ ಇವ್ರದ್ದು ಅನ್ಸುತ್ತೆ ರೀ. ಹಾಂ ರೀ. ಬಟ್ ಇದು ಈ ಕಡೆ ಅದಲ್ರಿ ಸರ್, ಎಡಕ್ಕೆ ಆಗಂಗಿಲ್ರಿ.
ನೀವು ಈ ಕಡೆ ನಿಂತ್ಕೊಂಡ್ರೆ
ಈಗ ಹಿಂಗೆ ನಿಂತ್ರೆ ಇದು ಎಡಕ್ಕಾಗತ್ತೆ ರೀ, ನಾವು ಹಿಂಗೆ ನಿಂತೀವಿ ಅಂದ್ರೆ ಬಲಕ್ಕಾಗತ್ತೆ ರೀ.
ಬಲಕ್ಕಾಗತ್ತೆ, ಎಡನೇ ಅದು.
ಎಡಮುಖ
ಹ್ಞೂ, ಎಡನೇ.
ಮತ್ತು ಇಲ್ವಲ ಬಂಡೆ ಅಂತ ನಾನು ಕೆಳಗಡೆ ಹಿಡಿದೆ ನಿಮಗೆ. ಸೊ ಪೂರ್ತಿ ಬಂಡೆ ಮೇಲೆ ಒಂದು ಟೆಂಪಲ್ ಏನು ನೋಡಿದ್ರೆ ಸರಿ ಏನಪ್ಪಾ ಅಂತಂದ್ರೆ ಮೇಘಣ ಶಿವಾಲಯ ಅಂತ ಹೇಳ್ಬಿಟ್ಟು, ಅದು ಮೇಘಣ ಶಿವಾಲಯ. ಸೊ ಸುಮಾರು ಇಲ್ಲಿ ಏನಪ್ಪಾ ಅಂತ ಸಣ್ಣ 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 ಬಂಡೆಗಳ ಸೇರ್ಕೊಂಡಿರೋದು ಭಾವನೆಗಳ ಬಂಡೆ ಅಥವಾ ರಣಮಂಡಲ ಬಂಡೆ ಅಂತ ಕರಿತೀವಿ. ಸುಮಾರು 58 ಗುಚ್ಛಗಳು. ಫಾರ್ ಎಕ್ಸಾಂಪಲ್, ನಾವು ಮದುವೆ ದಿವಸ ನಾವು ಕೈಯಲ್ಲಿ ಒಂದು ಥರ ಗುಲಾಬಿ ಹೂವಿನ ಗುಚ್ಛ ಇಟ್ಕೊಂಡಿರ್ತೀವಲ್ಲ, ಸೊ ಸುಮಾರು ಭಾವನೆ ಸುಮಾರು 58 ಸಣ್ಣ ಸಣ್ಣ ಬಂಡೆಗಳ ಸೇರ್ಕೊಂಡಿದ್ದು ಭಾವನೆಗಳ ಬಂಡೆ ಅಥವಾ ರಣಮಂಡಲ ಬಂಡೆ ಅಂತ ನಾವು ಕರಿತೀವಿ.
ಇದು ಬೇರೆ ಇದೆ.
ಅದ್ನ ಅವ್ರು ಹೇಳಲಿಲ್ಲಲ್ರಿ.
ಇದು ನಂತರ ಇದು ಎಡಿಷನ್ ಐತಿ ಇದು ಬಾದಾಮಿ ಚಾಲುಕ್ಯರ ಕಾಲದ.
ಅಲ್ರಿ, ಅದ್ನ ಹೇಳಲಿಲ್ರಿ ಅವ್ರ ಗೈಡ್ ರೀ.
ಅವ್ರು ಹೇಳಂಗಿಲ್ಲ, ಅವ್ರು ಆರ್ಕಿಟೆಕ್ಚರ್ ಬಗ್ಗೆ ಹೇಳಂಗಿಲ್ಲ ಅವ್ರು.
ನಾಗರ ಮತ್ತು ವೇಸರ ಶೈಲಿ ಅಂದ್ರಿ, ಬಟ್ ಬಾದಾಮಿ ಚಾಲುಕ್ಯ ದ್ರಾವಿಡ ಶೈಲಿ ಅಲ್ರಿ ಸರಿ.
ಇಲ್ಲ, ಬಾದಾಮಿ ಚಾಲುಕ್ಯರು ವೇಸರ ಶೈಲಿ ಆರಂಭಿಸೋರ ಬಾದಾಮಿ ಚಾಲುಕ್ಯರು.
ದಕ್ಷಿಣ ಬಟ್ ಸರ್ ಮತ್ತೆ ಈ ಕಡೆ ದಕ್ಷಿಣ Karnataka ದಾಗೆಲ್ಲ ಇದ್ರಿ, ದಕ್ಷಿಣ ಭಾರತದಾಗೆಲ್ಲ ದ್ರಾವಿಡ ಶೈಲಿನ ಅಷ್ಟು ಫೇಮಸ್ ಅಲ್ರಿ.
ಅಲ್ಲ, ಅದು ಹೆಂಗೈತಿ, ಅದು ದ್ರಾವಿಡ ಶೈಲಿ. ಇವರು ಎರಡೂ ಅದಾವ ಅಲ್ಲಿ ಐತಲ್ಲ.
ಹಾಂ ರೀ,
ಮೇಘವತಿ ಶಿವ ದೇವಾಲಯ ಅಂತ ಏನು ಕರಿತೀವಲ್ಲ ಅದು ದ್ರಾವಿಡ ಶೈಲಿಯ ಉತ್ತಮ ನಿದರ್ಶನ ಅದು.
ಹಾಂ ರೀ,
ಅದು ಇಲ್ಲೊಂದಿದೆ ಅಲ್ಲ ಗುಡಿ, ಆ ಗುಡಿ, ಅವೆಲ್ಲ ಇವು ದ್ರಾವಿಡ ಶೈಲಿ.
ಹಾಂ ರೀ.
ಆದರೆ ಇವು ನಂತರದಾಗ ಇವು ವೇಸರ ಶೈಲಿ ಭೀ ದೇವಾಲಯ ಅದಾವೆ, ಕದಂಬ ನಾಗರ ಶೈಲಿ ಭೀ ಅದಾವೆ. ಇವರು ಮಾಕುಡದಾಗ ಹೋದೆವು ಅಂದ್ರೆ ಕದಂಬ ನಾಗರಿ ಶೈಲಿಯ ದೇವಾಲಯಗಳು ಸಿಗ್ತವೆ.
ಅಂದ್ರೆ ಇದು ಸುತ್ತೂರಿಗೆ ಚಿತ್ರ ಅಂದ್ರ ಇದನ್ ಮಾಡ್ಯಾರಿ ಸರಿ, ಕಲ್ಶ್ ಕೆತ್ತನೆ ಮಾಡಿದಾರ್ರಿ.
ಹ್ಞೂ, ಕೆತ್ತನೆ ಇಲ್ಲ.
ಬಟ್ ಅವಕ್ ಸುತ್ತೂರಿಗೆ ಕೆತ್ತನೆ ಇಲ್ರಿ ಅದಕ್ಕೆ ರೀ.
ಅದು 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 ಅರ್ಲಿ ಸ್ಟೇಜ್ದಾಗಿಂದು ಆರಂಭದ ಕಾಲದ ದೇವಾಲಯಗಳು. ನಂತರ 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 ಹತ್ರ ಹೆಚ್ಚು ಡಿಸೈನ್ಗಳು ಮಾಡಕತ್ತರು. ಆರಂಭದ ದೇವಾಲಯಗಳೆಲ್ಲ ಭಾಳ ಸರಳ ಇದ್ದವು.
ಹಾಂ ರೀ.
ಅಲ್ಲಿ ಒಂದು ಅದ ರೀ, ಅದು ಸ್ವಲ್ಪ ಡಿಫ್ರೆಂಟ್ ಅದ ರೀ. ಅಲ್ಲಿ ಅಂತ ನೋಡ್ರಿ ಸರ್.
ಅದು ಕದಂಬ ನಾಗರಿ ಶೈಲಿ ಅಂತಾರೆ.
ಅದು ಹಿಂಗೆ ಚಾವಣಿ ಟೈಪ್ ಕೆಳಗೆ.
ಚಾವಣಿ ಟೈಪ್ ಮ್ಯಾಲೆ ಬರ್ತೈತೆ.
ಹಾಂ ರೀ.
ಕದಂಬ ನಾಗರ ಶೈಲಿ ಅಂತ.
ಅಂದ್ರೆ ಮ್ಯಾಳ ಕಲರ್, ಆಮೇಲೆ ಅದು ನಮಗೆ ಥರ್ಡ್ ಸೆಮ್ಮರ್ ಫೋರ್ತ್ ಸೆಮ್ಮರ್ ಬಂದಿತ್ತಲ್ರಿ ಸರ್.
ಅದು ಇದು ಬೆಳಗಾವದ ಬಸದಿ ಇದೆಯಲ್ಲ, ಅದು ಇದೆ ಸೇಮ್ ಇದು ಜೈನ ಬಸದಿ.
ಹಾಂ ರೀ. ಅದು ಅಮಲಕ, ಆಮೇಲೆ ಹಿಂಗೆ ಏನೇನೋ ಅದು ನಮ್ಮ ತರ್ಡ್ ಸೆಮ್ ಇತ್ತಲ್ರಿ ಸರ್.
ಅದೇ ಇದೆ, ಇದು ಬೆಳಗಾವಿ ಜೈನ ಬಸದಿ ಸೇಮ್ ಇದನ್ನು ಆ ಮುಂದಿನ ಇದನ್ನು ಹಾಗೆ ಇದೆ ಸೇಮ್. ಅದು Badami ಜೈನ ಬಸದಿ ಏನಿದೆ. ಹೌದು ಸರ್, ನೋಡಿ ಇದರ ಪಕ್ಕಕ್ಕೆ ನೋಡಿ ಸರ್, ಸ್ಪರ್ಧೆ ಹೆಂಗಿತ್ತು ಅನ್ನೋದು ಗೊತ್ತಾಗುತ್ತೆ ಸರ್.
ಬಟ್ ಸರ್ ರೀ, ಅವ್ರು ಇದನ್ನ ಮಾಡ್ಕೋಬೇಕಿತ್ತಲ್ರಿ, ಸೇಮ್ ಬಾದ ಇದ ಕಲ್ಲುಗಳನ್ನ ಯೂಸ್ ಮಾಡಿ ಕಟ್ಟಿದಂಗಿಲ್ರಿ ಸರ್ ಅದ್ರಿ ಕಲರ್ ರೀ.
ಯಾವುದು ಯುವಕಲ್ಲಿ ಯೂಸ್ ಮಾಡಿದ್ರು ಸರ್. ಅಂದರೆ ಸ್ಪರ್ಧೆ ಹೇಗಿತ್ತು?
ಒಳಗಡೆ ಬನ್ನಿ, ಒಳಗಡೆ ಬನ್ನಿ ಮೇಡಮ್. ನೋಡ್ಬಿಡ್ರಿ. ಸೊ ಅಲ್ಲಿ ಎದುರಿ ಕಾಣ್ತಾ ಇದು ವಿರಾಟ ರೂಪ ವಿಷ್ಣು ಅಂತ ಕರಿತೀವಿ. ಬಲಭಾಗದಲ್ಲಿ 4 ಕೈಗಳಿವೆ, ಎಡಭಾಗದಲ್ಲಿ 4 ಕೈಗಳಿವೆ. ಪ್ರತಿಯೊಂದು ಕೈಗೊಂದು ವೆಪನ್ಸ್ ಇದೆ. ತಲವಾರನ್ನು ಒಡೆದಾಕಿದ್ದಾರೆ.
ನಮಗೆ ಗೈಡ್ ಹೇಳಿದ್ರು ಇದು ಇಮ್ಮಡಿ ಪುಲಿಕೇಶಿ ರಾಜ್ಯಭಾರದಾಗ ಹಿಂಗ ಕುಂಡಿರ್ತಿದ್ದ ಅಂತೇಳಿ.
ರಾಜಾಧಿರಾಜ ಚಾಲುಕ್ಯ ಪರಮೇಶ್ವರ ದಕ್ಷಿಣ ಪಥೇಶ್ವರ ರಣವಿಕ್ರಮ ಗಂಡರ ಗಂಡ ಧೀರ ಪ್ರಚಂಡ Karnataka ದ ಸಿಂಹಸ್ವಪ್ನ ಸಾಮ್ರಾಟ ಇಮ್ಮಡಿ ಪುಲಕೇಶಿ ಮಹಾರಾಜರು ಆಗಮಿಸುತ್ತಿದ್ದಾರೆ.
ಬಟ್ ಇದು ನೋಡಿದ ತಕ್ಷಣ ಸೇಮ್ ನನಗೆ ಹಂಗ ಅನ್ಸಕತ್ತದ. ಒಂದಷ್ಟು ಯೂಟ್ಯೂಬ್ನಾಗ ವಿಡಿಯೋ ಅಲ್ಲಿ ಇಲ್ಲಿ ನೋಡ್ಬೋದು, ಸೇಮ್ ಇಮ್ಮಡಿ ಪುಲಿಕೇಶನ್ ಹಿಂಗ ನೋಡ್ದಂಗೆ ಇರ್ತೈತಿ. ಒಂಥರ ಏನೋ ಇಮ್ಮಡಿ ಪುಲಿಕೇಶಿ ಹಿಂಗ ಇದ್ದೇನೋ ಅಂತೇಳಿ ಏನೋ ಭಾರಿ ಅನ್ಸತ್ತದ ನೋಡಾಕ. ದಕ್ಷಿಣ ಪತೇಶ್ವರ ಅಂದ್ರೆ ಈ ಕಡೆ ಮ್ಯಾಲ ಬರಂಗಿಲ್ಲನ್ರಿ ಸರ್ ನೀರು?
ಇಲ್ಲ ಇಲ್ಲ, ಈ ಕಡೆ ನೀರು ಮ್ಯಾಗ ಬರಂಗಿಲ್ಲ.
ಅಂದ್ರೆ ಇದು ಜಾಸ್ತಿ ನೀರು, ಇದು ಮಳೆಗಾಲ ಜಾಸ್ತಿ ಆಗಿ ನೀರು ಬಂದ್ರೆ ಹೋಗಂಗಿಲ್ರಿ
ಇಲ್ಲಿದೆ
ಓಟೆ ಇಲ್ಲೈತಲ್ಲ, ಕಲೆತ ಇಲ್ಲ.
ಇದಲ್ರಿ ಸರ್, ಅಲ್ಲಿತ್ತು ಸರ್, ಅಲ್ಲಿತ್ತು ಸರ್ ಹೊರಗಡೆ.
ಇಲ್ಲ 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 ಸರ್, ಸರ್ ಆ ಕಡೆಯಿಂದ ಬರೋದು ಇಲ್ಲ ಐತ್ರಿ.
ಈ ಕಡೆ ಇಲ್ಲಿ.
ನಾ ಹತ್ತಿ ಬಂದಿ ಗೊತ್ತೈತ್ರಿ
ಸರ್.
ಹಾಂ ಹಾಂ ಹಾಂ,
ರಸ್ತೆಗೆ
ಅದು ಎಲ್ಲಿ ಹೋಗುತ್ರಿ? ಈ ಬೋಕೊಳಗ ಹಚ್ಚೋದು ಎಲ್ಲಿ ಹೋಗುತ್ರಿ?
ಅದು ಹೋಗಿ ಹೊರಗಡೆ ಹಳಕ್ಕೆ ಹೋಗಿ ಕುಡ್ದತ್ರಿ.
ಹೊರಗಡೆ.
ಈ ನೀ
ಈಗ ಮನೆಗಳಾಗ ಇವ ಮೊದಲು ಅಲ್ಲ, ಮತ್ತೆ ನೀರು ಹರಿದು ಹೋಗೋ ಜಾಗನಲ್ಲ.
ಆ್ಯಕ್ಚುಲಿ ಇವರು ಯಾರು ಪಲ್ಲವರು Badami ವಶಪಡಿಸಿಕೊಂಡು ಅವರಲ್ಲಿ ಒಂದು ಶಾಸನ ಬರೆಸ್ತಾರೆ, ಅದು ಎಲ್ಲಿದೆ ಅಂತ ಗೊತ್ತಿಲ್ಲ.
ಹಾಂ ರೀ. ಹಾಂ ರೀ. ಅವ್ರು ಹೇಳಲ್ರಿ. ಇವ ಅಲ್ರಿ ಸರ್, ಅವನ ಹೆಸರು ಏನಪ್ಪ, ಸೋಮೆ ಇವನ್ ಮಗ ರೀ, ಪಲ್ಲವರ ಬಾದಾಮಿ ಮಹಿಳೆಯರ ಮಗ ಮಾಡ್ದಂಗಿಲ್ರಿ ಸರಿ.
ಮಹೇಂದ್ರ ವರ್ಮ.
ಇವನು ಇಮ್ಮಡಿ ಪುಲಿಕೇಶನ್ನ ಸೋಲಿಸಿ ಅದು ಯಾವುದೋ ಬಿರುದಪ್ಪ ದಕ್ಷಿಣ ಪತೆ ಇದನ್ನ ಯಾವುದೋ ಬಿರುದು ತಗೋತಾನ್ರಿ ಸರ್ ಅವ.
ಹ್ಞೂ ಕಂದೆ Badami ವಾತಾಪಿ ಕೊಂಡ, ವಾತಾಪಿ ಕೊಂಡ ಅದ ಅದೇ ಅದೇ ಇಲ್ಲ.
ವಾತಾಪಿ ಕೊಂಡ ದೇವ ತಗೋತಾನಲ್ರಿ. ಅವಾಗ ಅವ ಒಂದು ಶಾಸನ ಬರ್ಸ್ತಾನ್ರಿ. ಮತ್ತೆ ಅದೆಲ್ಲಿದ ರೀ?
ವಾಹನ ಶಕೆ
ಶಾಲಿವಾಹನ ಸಖಿ ಇದೇನಿತ್ತು ಮುಂದೆ?
ಅದು ಪ್ರಗತೆ ಕಾಣತ್ತದ ರೀ.
ಹಾಂ.
ಇದು ಬೂ ಲೂರ್ ಇದ್ರಿ.
ಹಾಂ, 1400.
ಇದು ಮೇ ಬಿ ಪ್ರಭು ಆಗಿರ್ಬೇಕ್ರಿ ಸರ್ ಇದ್ರಿ. ನಂಗೆ ಅನ್ಸೋ ಮಟ್ಟಿಗೆ 126 ನ ನ ನ ಇದ್ರಿ.
ಹಾಂ, 1426ನೇ. ಹ್ಞೂ.
ನ ನ ದೇವ ಥರ ಕಾಣತೈತ್ರಿ ಇದು. ಇದು ಮ ನ ಏನಿದು? ನೂ ನೂರ ನೀ
ಸಂವತ್ಸರ, ಸಂವತ್ಸರ, ಇದು ಸಂವತ್ಸರ.
ಇದು ಸ ಥರ, ಇದು ಝೀರೋ ಆಗೇ ಇಲ್ರಿ ಸರಿ.
ಆಷಾಢ. ಇಲ್ಲಿ ನೋಡಿ.
ಸ ಅಂದ್ರೆ ಸ ಇದು ಬರ್ಬೇಕಲ್ರಿ.
ಇಲ್ಲಿ
ಇದು ಸ ಸ ಇದು ಆಯ್ತ್ರಿ ಸರಿ, ಬಟ್ ಇದು ಸಂವತ್ಸರ ಥರ ಕಾಣತ್ತೆ ಇಲ್ರಿ.
ಜೀರೋ
ಇದು ಮಾತ್ರ ಸಸ್ತರ ಅಂತರ ಐತ್ರಿ. ಸ ಇದು ಝೀರೋ ಆಗಿಲ್ಲ ನೋಡ್ರಿ ಸರಿ.
ಅಂತ. ಇದೇನಿದು? ಆಷಾಢ, ಫಾಲ್ಗುಣ,
ಬಾದ್ರ ಥರ ಕಾಣತೈತ್ರಿ ಅದ್ರ ಎಲ್ಲ ಒಮ್ಮೆ ಬರುತ್ತೆ.
ಭಾದ್ರ.
ಇದು ನಿಧಿ ನಿಧಿ.
ಅಲಂಕಾರವಾದಂಥದ್ದು ಇವು.
ಹಾಂ ರೀ.
ಅಲಂಕಾರ.
ಅದು ಇಮ್ಮಡಿ ಪುಲಕೇಶಿ. ಇವಾಗ ಸರ್ ಮೊನ್ನೆ ಒಂದು ಯಾವುದೋ ಇಮ್ಮಡಿ ಪುಲಕೇಶಿ ಮೇಲೆ ಮೂವಿ ಮಾಡತ್ತಾರಲ್ರಿ ಸರಿ, ಅವಾಗ ಸೇಮ್ ಇದೇ ಟೈಪ್ ಕೂತಿದ್ದದಲ್ರಿ ಸರ್ ಅದು ರೀ.
ಹಾಂ ಹಾಂ ಹಾಂ, ಅದು.
ಅದನ್ನ ನೋಡಿದಂಗೆ ಆಗತೈತ್ರಿ. ಟೋಟಲ್ ಈ Badami ಒಳಗೆ ನಾವು 4 ಗುಹಾಲಯ ನೋಡಿದ್ದು. ಗೈಡ್ 4 ಎಕ್ಸ್ಪ್ಲೇನ್ ಮಾಡ್ರು. ಅದಕ್ಕಿಂತ ಚೆನ್ನಾಗಿ ಆ್ಯಕ್ಚುಲಿ ನಮ್ಮ ಸರ್ ನಂಗೆ ಎಕ್ಸ್ಪ್ಲೇನ್ ಮಾಡ್ರು. ನಂಗೆ ಅವಾಗ ಅವಾಗ ಸ್ವಲ್ಪ ಡೌಟ್ ಜಾಸ್ತಿ ಬರ್ತಿರ್ತಾವು. ಸೊ ಗೈಡ್ ನಮಗೆ ಅಡ್ವಾನ್ಸ್ ಹೇಳಿಬಿಟ್ಟಿದ್ರು, ನೀವು ನೋಡು ಏನು ಕ್ವಶನ್ ಕೇಳಂಗಿಲ್ಲ, ಲಾಸ್ಟ್ ಕೇಳ್ಬೇಕಂತೇಳಿ. ಲಾಸ್ಟ್ ಕೇಳಿದ್ನಿ, ಅಷ್ಟಕ್ಕಷ್ಟ ಆನ್ಸರ್ ಮಾಡ್ರು. ಅದಕ್ಕೆ ರಿವರ್ಸ್ ನಮ್ಮ ಸರ್ ಕರ್ಕೊಂಬಂಡು ಎಲ್ಲ ನನಗೆ ಏನೇನು ಡೌಟ್ ಅದ ಎಕ್ಸ್ಪ್ಲೇನ್ ಮಾಡ್ರು. ಜೊತೆಗೆ ಶಾಸನ ಓದಕ್ಕೆ ಕೂಡ ಟ್ರೈ ಮಾಡಿದ್ವಿ, ಅಷ್ಟೇನು ಬರಲಿಲ್ಲ, ಆದರೂ ಸ್ವಲ್ಪ ಓದಿದ್ವಿ. ಬಟ್ ಇಲ್ಲಿದು ಇದನ್ನ ನೋಡಿದ್ರೆ, ಕೆತ್ತನೆ ನೋಡಿದ್ರೆ ಒಂದು ಮುತ್ತಿನ ಹಾರ ಹೆಂಗಿರುತ್ತೆ ಸೇಮ್ ಅದೇ ರೀತಿ ಐತಿ. ನೀವು ಬೇಕಾದ್ರೆ ಇಲ್ಲಿ ನೋಡ್ಬೋದು, ಸೇಮ್ ನಾವು ಕೊಳ್ಳಾಗ ಹೆಂಗೆ ಮುತ್ತಿನ ಹಾರ ಹಾಕೋತೀವಿ ಅದೇ ರೀತಿನೇ ಕೆತ್ತನೆ ಮಾಡ್ಯಾರ. ಎಲ್ಲ ಕಲ್ಲಿನ ಕೆತ್ತನೆ, ಯಾವುದೇ ರೀತಿ ಕೊರದು ಅಂಟಿಸಿಲ್ಲ. ಇಲ್ಲಿ ಕೂಡ ಅದೇ ರೀತಿ ಅದ. ಟೋಟಲ್ ಆಗಿ ಇಲ್ಲಿ ಎಷ್ಟು ಕಂಬ ಅದಾವು ಅಷ್ಟು ಕಂಬ ಡಿಸೈನ್ ಡಿಸೈನ್ ಬೇರೆ ಬೇರೆ ಡಿಸೈನ್ ಅದಾವು. ಇಲ್ಲಿ ಒಂಥರ ಡಿಸೈನ್ ಅದ, ಆಮೇಲೆ ಆ ಕಂಬ ಒಂಥರ ಡಿಸೈನ್ ಅದ, ಆಮೇಲೆ ಈ ಕಡೆ ನೋಡ್ಬೋದು ಇದೊಂದು ಇದು ಈ ಕಂಬಗಳು ಕೂಡ ಒಂಥರ ಡಿಸೈನ್ ಅದಾವ. ಹಿಂಗೆ 4 ಗುಹೆಯೊಳಗೆ ಎಲ್ಲ ವೆರೈಟಿ ವೆರೈಟಿ ಇದಾವು. ಸೊ ಇದನ್ನೆಲ್ಲ ನೋಡ್ಕೊಂಡು ಇನ್ನು ಇಲ್ಲಿಂದ ನಾವು ಪಟ್ಟದಕಲ್ಲಿಗೆ ಹೋಗ್ಬೇಕು. ಸೊ ಅಲ್ಲೇ ಭೇಟಾಗೋಣ ಬರ್ರಿ. ಹಲೋ ಹಲೋ, ಬಂದು ಬಿತ್ತಂದ್ರೆ ಮುಗ್ದ ಹೊತ್ತ. ಆ ಪ್ಲೇಸ್ ಒಳಗೆ ನನಗೊಂದು ಮೆಮ್ರಿ ಅದ. ಏನಪ್ಪ ಅಂತಂದ್ರೆ, ನಾ 6th standard ಇರ್ಬೇಕಾದ್ರೆ ನಮ್ಮ ಸ್ಕೂಲವ್ರು ನಮ್ಮನ್ನ ಇಲ್ಲಿ ಟ್ರಿಪ್ ಕರ್ಕೊಂಬಂದಿದ್ರು. ಅವಾಗ ಒಮ್ಮೆ ಬಂದಿದ್ನ. ಆ ಜಾಗದಾಗ ಹೋಗಿ ನಿಂತಾಗ ರಿವರ್ಸ್ ಬರ್ಬೇಕಾದ್ರೆ ಕಾಲು ಸ್ಲಿಪ್ಪಾಗಿ ಜಸ್ಟ್ ಬೀಳ್ತಿದ್ದೀನಿ ರೀ ನಾ ಅಲ್ಲಿ. ನಮ್ಮ ಹಿಸ್ಟ್ರಿ ಮೇಡಮ್ ರವಿ ಟೀಚರ್ ಅಂತಿದ್ರು, ಅವ್ರು ನನ್ನ ಹಿಡ್ಕೊಂಡಿದ್ರು. ಅದು ಈ ಜಾಗ.
ಮಳಿ ಬರಂಗದ ರೀ, ಅದಕ್ಕೆ ನಮ್ಮ ಸರ್ ಎಲ್ಲಾರು ಅರ್ಜೆಂಟ್ ಅರ್ಜೆಂಟ್ ಕರ್ಕೊಂಡು ಹೊಂಟಾರ. ಇವಾಗ Badami ಒಂದು ಪ್ಲೇಸ್ ಆಯಿತು, ಆಲ್ರೆಡಿ 12 ಆಗೈತಿ. ಇನ್ನು ಪಟ್ಟದಕಲ್ ಹೋಗ್ಬೇಕು, ಮಹಾಕೂಟ ಹೋಗ್ಬೇಕು, ಶಿವಯೋಗಿ ಮಠ ಹೋಗ್ಬೇಕು, ಇನ್ನು ಭಾಳ ಅದಾವ ಪ್ಲೇಸ್ಗಳು. ಇನ್ನು ಐಹೊಳೆ ಹೋಗ್ಬೇಕು ಅದ್ರ ಜೊತೆ. ಅದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಆಗಿ ಹೊಂಟಾರ, ಬರ್ರಿ ಹೋಗೋಣ.
ಇದು ಈಗ ಟಿಫಿನ್ ಮಾಡೋಣ.
ಹಾಂ ರೀ, ತಂದೆ ರೀ ಸರಿ.
ಟಿಫಿನ್ ತಂದಿರಲಿಲ್ಲ.
ಮಳಿ ಒಂದು ಬರಂಗೈತ್ರಿ ಸರ್, ಅಜಯ್ ಸರ್ ಬರಕ್ಕೆ ಹೇಳ್ರಿ. Badami ಎಲ್ಲ ನೋಡಿದ್ವು, ನಮ್ಮ ಸರ್ ಎಲ್ಲ ಮಸ್ತ್ ಗೈಡ್ ಮಾಡಿದ್ರು. ಒಂಥರ ತಿಳ್ಕೊಳ್ಳೋದೆಲ್ಲ ಹೊಸ ಒಂದು ತಿಳ್ಕೊಂಡಾಯ್ತು. ಪುಸ್ತಕದಾಗ ಓದಿರ್ತೀವಿ, ಬಟ್ ಸರಿಯಾಗಿ ಗೊತ್ತಾಗಿರಂಗಿಲ್ಲ. ಬಟ್ ಇಲ್ಲಿ ಲೈವ್ ಆಗಿ ನೋಡಿದ ತಕ್ಷಣ ಏನೋ ಒಂಥರ. ಇವಾಗ ಪಟ್ಟದಕಲ್ಲಿಗೆ ಹೋಗ್ಬೇಕು, ಪಟ್ಟದಕಲ್ಲಿಗೆ ಹೋಗಿ ಮೀಟ್ ಆಗೊಂಡ್ರಿ.